ಅಂದರೆ ಪುಟ್ಟಸ್ವಾಮಿ ಸರ್ ಹುಟ್ಟದ ಹಬ್ಬದ ಶುಭಾಶಯಗಳು.
ಮತ್ತೆ ಅವ್ರ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ.
ನಿವೃತ್ತ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಪುಟ್ಟಸ್ವಾಮಿಯವರ 48ನೇ ಹುಟ್ಟುಹಬ್ಬದ ಪ್ರಯುಕ್ತ
ತಾಲೂಕು ಮಟ್ಟದಲ್ಲಿ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೂ ಹಣ್ಣು ಹಂಪಲನ್ನ ವಿತರಣೆ ಮಾಡ್ತಾ ಇದ್ದೀವಿ.
ಇವತ್ತು ಈ ದಿನ ಒಂದು ವಿಶೇಷವಾದ ದಿನ, ಒಂದು ಪರಿಸರ ದಿನ ಹಾಗೂ ನಮ್ಮ ಬಿ. ಪುಟ್ಟಸ್ವಾಮಿ ಸಾಹೇಬರ ಹುಟ್ಟುಹಬ್ಬ ಎರಡೂ ಒಂದೇ ದಿನ ಬಿದ್ದರಿಂದ ಇದೊಂದು ವಿಶೇಷವಾದ ದಿನ ಆಗಿರ್ತದೆ. ಹಾಗಾಗಿ ಈ ವಿಶೇಷವಾದ ದಿನ ನಮ್ಮ ಬಿ. ಪುಟ್ಟಸ್ವಾಮಿ ಸಾಹೇಬರ ಅಭಿಮಾನಿ ಬಳಗದ ಟ್ರಸ್ಟ್ನ ಎಲ್ಲ ಸದಸ್ಯರು ಹಾಗೂ JDS ಪಕ್ಷದ ಎಲ್ಲ ಸದಸ್ಯರು, ಅವರ ಅಭಿಮಾನಿಗಳ ಕಾರ್ಯಕರ್ತರೆಲ್ಲ ಸೇರಿ ಈ ದಿನ ಯಳಂದೂರು ತಾಲೂಕು ಸರ್ಕಾರಿ ಆಸ್ಪತ್ರೆ ಹಾಗೂ ಸಂತೆಮರಳ್ಳಿ ಸರ್ಕಾರಿ ಆಸ್ಪತ್ರೆ ಮತ್ತು ಕೊಳ್ಳೇಗಾಲ ಸಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ, ರೋಗಿಗಳಿಗೆ, ಬಡವರಿಗೆ ಹಣ್ಣು ಹಂಪಲು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡ್ತೇವೆ. ಅದರ ಜೊತೆಗೆ ನಮಗೆ ವಿಶ್ವ ಪರಿಸರ ದಿನಾಚರಣೆ ಆಗಿರೋದ್ರಿಂದ ನಮಗೆ ತುಂಬ ಒಳ್ಳೆ ಇದಾಯಿತು. ನಮ್ಮ ಯಳಂದೂರು ತಾಲೂಕು JDS ಕಾರ್ಯಕರ್ತರೆಲ್ಲ ಸೇರಿ ಆಚರಿಸೋದ್ರಿಂದ ತುಂಬ ಖುಷಿಯಾಗಿ ನಾವು ನಮ್ಮ ಸಾಹೇಬರಿಗೆ ಆರೋಗ್ಯ ಐಶ್ವರ್ಯ ಎಲ್ಲನೂ ಕೊಡಲಿ ಅಂತ, ಮುಂದೆ ಸಮಾಜ ಸೇವೆ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಆಗಲಿ ಅಂತ ನಾನು ತಾಲೂಕು ಉಪಾಧ್ಯಕ್ಷರಾಗಿ ಕೇಳ್ಕೊತೇನೆ.
ಜೆಡಿಎಸ್ ಮುಖಂಡರಾದ ಬಿ. ಪುಟ್ಟಸ್ವಾಮಿಯವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ ಅಭಿಮಾನಿಗಳು. ಯಳಂದೂರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಿ. ಪುಟ್ಟಸ್ವಾಮಿಯವರ ಜನ್ಮದಿನದ ಅಂಗವಾಗಿ ಆಸ್ಪತ್ರೆಯ ಆವರಣದ ಸುತ್ತಮುತ್ತ ಸ್ವಚ್ಛತೆ ಮಾಡಿ ಗಿಡಗಳನ್ನು ನೆಟ್ಟು ನಂತರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಜೆಡಿಎಸ್ ಮುಖಂಡರು, ಅಭಿಮಾನಿಗಳು ಹಾಗೂ ಬಿ. ಪುಟ್ಟಸ್ವಾಮಿ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡಿದರು. ನಂತರ ಮಾತನಾಡಿದ ಮುಖಂಡರು, ಬಿ. ಪುಟ್ಟಸ್ವಾಮಿಯವರಿಗೆ ಭಗವಂತ ಆಯಸ್ಸು, ಆರೋಗ್ಯ, ನೆಮ್ಮದಿ ಹಾಗೂ ರಾಜಕೀಯ ಶಕ್ತಿ ನೀಡಲಿ ಎಂದು ಹಾರೈಸಿದರು. ಕೆಪಿ ಪ್ರಕಾಶ್, ಯಳಂದೂರು.
ಎಲ್ರಿಗೂ ಮೊದಲನೇದಾಗಿ ಬಿ. ಪುಟ್ಟಸ್ವಾಮಿ ಅವರಿಗೆ 48ನೇ ಜನ್ಮ ದಿನಾಚರಣೆ ಶುಭಾಶಯಗಳನ್ನ ಕೋರುತ್ತಾ, ಇವತ್ತು ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕು ಆಸ್ಪತ್ರೆಗಳಿಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕು ಘಟಕದ ಅಧ್ಯಕ್ಷರು, ಹೋಬಳಿ ಘಟಕದ ಅಧ್ಯಕ್ಷರು, ST ಘಟಕದ ಎಲ್ಲ JDS ಪಕ್ಷದ ಮುಖಂಡರು ಹಾಗೂ ಬಿ. ಪುಟ್ಟಸ್ವಾಮಿ ಅಭಿಮಾನಿ ಬಳಗದ ಸೇವಾ ಟ್ರಸ್ಟ್ಗಳ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಎಲ್ಲ ಆಸ್ಪತ್ರೆಗಳಿಗೂ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಅವರ ಭವಿಷ್ಯದಲ್ಲಿ ಒಳ್ಳೆಯ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇದೇ ರೀತಿ ಅವ್ರು, ಯಾಕೆಂದರೆ ಪ್ರತಿ ಒಂದು ಸುಮಾರು ಒಂದು 20 ವರ್ಷಗಳ ತನಕ ಸರ್ಕಾರಿ ಸೇವೆಯಲ್ಲಿ ಇದ್ದುಕೊಂಡೇ ಕೂಡ, ತೆರೆಮರೆಯಲ್ಲಿ ಇದ್ದುಕೊಂಡೇ ಕೂಡ ನಾನು ಜನಸೇವೆ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ತಮ್ಮ ಸರ್ಕಾರಿ ಹುದ್ದೆಗೆ ಅವರು ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಅವರ ಸಮಾಜಮುಖಿ ಕೆಲಸವನ್ನು ಒಂದೊಂದು ನಾವು ಗಮನಿಸ್ತಾ ಇದ್ದರೆ, ಇಡೀ ಈಗ ಕೊರೋನಾ ಬಂದ ಸಂದರ್ಭದಲ್ಲಿ ಸುಮಾರು 35,000 ಕಿಟ್ಗಳ, ಆಹಾರ ಕಿಟ್ಗಳನ್ನು ಕೊಟ್ಟಂಥ ಉದಾಹರಣೆಗಳಿದೆ. ಹಾಗೆ ಉಚಿತ ಬಡ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅವರು ತಮ್ಮ ಸೇವಾ ಟ್ರಸ್ಟ್ನಿಂದ ಉಚಿತ ಪುಸ್ತಕ ಮತ್ತು ಬಟ್ಟೆಗಳನ್ನು ವಿತರಣೆ ಮಾಡಿದ್ದಾರೆ. ಹಾಗೆಯೇ ಕೊರೋನಾ ಸಂದರ್ಭದಲ್ಲಿ ಸುಮಾರು ಒಂದು 3,000 ರೋಗಿಗಳಿಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ರಕ್ತದಾನ ಮಾಡಿದ್ದಾರೆ. ಇದೇ ರೀತಿಯಾಗಿ ಎಲ್ಲ ಗ್ರಾಮಗಳಿಗೂ ತಮ್ಮ ಜೀರ್ಣೋದ್ಧಾರಕ್ಕಾಗಿ ಕಾಮಗಾರಿಗಳಿಗೆ ಅವ್ರಿಗೆ ಉಚಿತವಾಗಿ ತಮ್ಮ ದೇವಸ್ಥಾನಗಳಿಗೆ ಅವ್ರಿಗೂ ಕೂಡ ಒಂದು ಒಂದು ಧನ ಸಹಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಕೂಡ ಕಳೆದ ಬಾರಿ ಏನೋ ಅವರು ಸೇವೆ ಮಾಡಬೇಕು ಅಂತಂದ್ಬಿಟ್ಟು ಬಂದರು. ಕಾರಣಾಂತರಗಳಿಂದ ಅವರು ಪರಾಜಿತಗೊಂಡರು. ಆದರೂ ಕೂಡ ಪರಾಜಿತ ಅಲ್ಲದೆ ನಾನು ಒಬ್ಬ ಎದೆಗುಂದದೆ ನಾವೊಬ್ಬ ಜನಸೇವಕನಾಗಿ ಮಾಡಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಶ್ರೀಮತಿ ಡಾಕ್ಟರ್ ಶಶಿರೇಖಾ ಮೇಡಮ್ರವರು, ಶ್ರೀಧರ್ ಸರ್ ಅವರು ಮತ್ತು ನಾಗೇಂದ್ರ ಸರ್ ಅವರ ಒಂದು ಸಹಕಾರದ ಮೇರೆಗೆ ಇವತ್ತು ಮತ್ತು ಎಲ್ಲ ನಮ್ಮ ಅವರ ಅಭಿಮಾನಿಗಳ ಒಂದು ಸಹಕಾರದ ಮೇರೆಗೆ ಇವತ್ತು ಒಂದು ಕಾರ್ಯಕ್ರಮವನ್ನು, ಅವರ ಹುಟ್ಟುಹಬ್ಬವನ್ನು ನಾವು ಅಂಗವಾಗಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನ ಕೋರ್ತಾ ಆಯುಷ್ಯಾರೋಗ್ಯ ಕೊಡಲಿ ಅಂತ ನಾನು ಮಾತನ್ನು ಮುಗಿಸ್ತೀನಿ.